ಕೊರೊನಾ ಬಗ್ಗೆ ಆತಂಕ ಬೇಡ, ಮುನ್ನೆಚ್ಚರಿಕೆ ಅಗತ್ಯ. ದಾಂಡೇಲಿಯಲ್ಲಿ ಆರ್ ವಿ ದೇಶಪಾಂಡೆ ಕರೆ. ಮೂರು ವರ್ಷದ ನಂತರ ಮತ್ತೆ ಕೊರೊನಾ ಸದ್ದು ಮಾಡತೊಡಗಿದೆ. ಕೊರೊನಾ ಬಗ್ಗೆ ಆತಂಕ ಬೇಡ, ಯಾವುದೇ ಭಯ ಬೇಡ, ಆದರೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಪಾಲಿಸಬೇಕೆಂದು ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ಕರೆ ನೀಡಿದರು. ಅವರು ಇಂದು ಭಾನುವಾರ ಮಧ್ಯಾಹ್ನ ಎರಡೂವರೆ ಗಂಟೆ ಸುಮಾರಿಗೆ dandeli ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಕೋವಿಡ್ ಬಗ್ಗೆ ಕೈಗೊಂಡಿರುವ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಪರಿಶೀಲನೆಯನ್ನು ನಡೆಸಿ ಮಾಧ್ಯಮದ ಜೊತೆ ಮಾತನಾಡಿದರು. ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಕೊರೊನಾ ನಿಯಂತ್ರಣಕ್ಕೆ ಈಗಾಗಲೇ ಅಗತ್ಯ ಕ್ರಮವನ್ನು ಕೈಗೊಳ್ಳುತ್ತಿದ್ದು, ಆರೋಗ್ಯ ಇಲಾಖೆಗೆ ಸೂಕ್ತ ನಿರ್ದೇಶನವನ್ನು ಕೂಡ ರಾಜ್ಯ ಸರ್ಕಾರ ನೀಡಿದೆ. ಹಳಿಯಾಳ ಮತ್ತು ಜೋಯಿಡಾದ ತಾಲೂಕು ಆಸ್ಪತ್ರೆಯಲ್ಲಿ ಕೋವಿಡ್ ಬಗ್ಗೆ ಕೈಗೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಕುರಿತು ಈಗಾಗಲೇ ಸಭೆಯನ್ನು ನಡೆಸಿ ಅಗತ್ಯ ಮಾಹಿತಿಯನ್ನು ನೀಡಲಾಗಿದೆ. ಈ ನಿಟ್ಟಿನಲ್ಲಿ ಇಂದು ಇಲ್ಲಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೋವಿಡ್ ಬಗ್ಗೆ ಕೈಗೊಂಡಿರುವ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಪರಿಶೀಲನೆ ನಡೆಸಲು ಮತ್ತು ಮಾಹಿತಿಯನ್ನು ನೀಡಲು ಭೇಟಿ ನೀಡಿದ್ದೇನೆ. ಕೊರೊನಾ ಬಂದ ನಂತರ ಎಚ್ಚರಿಕೆ ತೆಗೆದುಕೊಳ್ಳುವ ಬದಲು ಕೊರೊನಾ ಮಹಾಮಾರಿ ಬರದಂತೆ ತಡೆಗಟ್ಟಲು ಆರೋಗ್ಯ ಇಲಾಖೆಯ ಜೊತೆ ಸಾರ್ವಜನಿಕರು ಸಹಕರಿಸಬೇಕು ಮತ್ತು ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಪಾಲನೆ ಮಾಡಬೇಕೆಂದು ಕರೆ ನೀಡಿದರು. ವಿಶೇಷವಾಗಿ ಸ್ವಚ್ಛತೆಗೆ ಮೊದಲ ಆದ್ಯತೆಯನ್ನು ನೀಡಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಕಂಡುಬಂದರೂ ತಕ್ಷಣವೇ ಹತ್ತಿರದ ಸರ್ಕಾರಿ ಇಲ್ಲವೇ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ತಪಾಸಣೆಯನ್ನು ಮಾಡಿಕೊಳ್ಳಬೇಕೆಂದು ಕರೆ ನೀಡಿದರು. ಇಲ್ಲಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೋವಿಡ್ ಕುರಿತಾಗಿ ತಲಾ ಐದರಂತೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಬೆಡ್ ಅನ್ನು ಮೀಸಲಿಡಲಾಗಿದೆ. ಕೋವಿಡ್ ಕುರಿತಾಗಿ ಅಗತ್ಯ ಔಷಧಿಗಳನ್ನು ದಾಸ್ತಾನು ಇಡಲಾಗಿದೆ. ಸಂದರ್ಭ ಬಂದಾಗ ಕೋವಿಡ್ ಪರೀಕ್ಷಾ ಕೇಂದ್ರಗಳನ್ನು ತೆರೆಯಲು ಸಹ ಸಿದ್ಧತೆಯನ್ನು ನಡೆಸಲಾಗಿದೆ. ಕೊರೋನಾದ ಬಗ್ಗೆ ಯಾರೂ ಭಯಪಡದೆ ಕೋವಿಡ್ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಸಾರ್ವಜನಿಕರಿಗೆ ಮಾಧ್ಯಮದ ಮೂಲಕ ಆರ್ ವಿ ದೇಶಪಾಂಡೆಯವರು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್, ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ನಗರಸಭಾ ಸದಸ್ಯ ಅನಿಲ್ ನಾಯ್ಕರ್, ಮಾಜಿ ನಗರಸಭಾ ಸದಸ್ಯ ಅನಿಲ್ ದಂಡಗಲ್, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಬಶೀರ್ ಗಿರಿಯಾಳ್, ಹಳಿಯಾಳ ಪುರಸಭೆಯ ನಾಮನಿರ್ದೇಶಿತ ಸದಸ್ಯರಾದ ರವಿ ತೋರಣಗಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ಆಕಸ್ಮಿಕ ಭೇಟಿ ನಮ್ಮ dandeli ಆಸ್ಪತ್ರೆಗೆ ಕೊಟ್ಟಿದ್ದಾರೆ. ಮುಖ್ಯ ಕಾರಣ ಏನಂದರೆ, ಈ ಕೋವಿಡ್ ನಾವು ಮರೆತು ಬಿಟ್ಟಿದ್ವಿ. ಪುನಃ ಅದು ನಿನ್ನೆಯಿಂದ ಬೆಂಗಳೂರಲ್ಲಿ ಕೆಲವು ಕೇಸ್ ಆಗಿ ಅದು ಹಬ್ತಾ ಇದೆ ಅಂತ ಸುದ್ದಿ. ಆದರೆ ಯಾರು ಭಯ ಪಡೋ ಕಾರಣ ಇಲ್ಲ. ಕರ್ನಾಟಕ ಸರ್ಕಾರ, ಆರೋಗ್ಯ ಇಲಾಖೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ನಮ್ಮ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ. ಮುಖ್ಯವಾಗಿ ಇದರಲ್ಲಿ ನಾವು ಎಚ್ಚರವಾಗಿರ್ಬೇಕು, ಮಾನವ ಎಚ್ಚರ ಇರಬೇಕು. ನಮ್ಮ ಆಹಾರದಲ್ಲಿ, ನಮ್ಮ ನಡವಳಿಕೆಯಲ್ಲಿ, ಮಾಸ್ಕ್ಗಳು ಉಪಯೋಗ ಮಾಡೋದ್ರಲ್ಲಿ ಇದು ಇಂಪಾರ್ಟೆಂಟ್. ಈಗ ಆಸ್ಪತ್ರೆಗೆ ಯಾಕೆ ಬಂದೆ ನಾ ಅಂದ್ರೆ, ನಾನು ನಿನ್ನೆ ಮೆಸೇಜ್ ಕೊಟ್ಟಿದ್ದೆ, ರೇ ಬಾಬಾ ಹಳಿಯಾಲ್, dandeli ಮತ್ತು ಜೋಯಿಡಾ ಆಸ್ಪತ್ರೆಯಲ್ಲಿ ಐದು ಬೆಡ್ಡು ಪುರುಷ ಅಂತ ಹೇಳಿದ್ರೆ ಪುರುಷರಿಗೆ, ಪುರುಷ ಪೇಷಂಟ್ಸ್ಗೆ ಕೋವಿಡ್ ಬೆಡ್ಸು, ಐದು ಮಹಿಳೆಯರಿಗೆ ಮಾಡಿ ವಾರ್ಡ್ಸು ರೆಡಿ ಇಮಿಡಿಯೇಟ್ಲಿ ಆಗಬೇಕು. ದೇವಿ ಕೃಪೆಯಿಂದ ಮೋಸ್ಟ್ಲಿ ಯಾರು ಇಲ್ಲಿ ಬರಬಾರ್ದು, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಕೊಡಲಿ. ಆದರೆ ನಮ್ಮ ಮೇಲೆ ಕೆಲವು ಜವಾಬ್ದಾರಿ ಇವೆ, ಡಾಕ್ಟರ್ಸ್ ಮೇಲೆ ಜವಾಬ್ದಾರಿ ಇವೆ, ಸಾರ್ವಜನಿಕರ ಮೇಲೆ ಜವಾಬ್ದಾರಿ ಇವೆ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಯಾರು ಭಯ ಪಡೋ ಕಾರಣ ಇಲ್ಲ. ಆದರೆ ಜಾಗೃತಿಯನ್ನು ಹೆಜ್ಜೆ ಹಾಕಬೇಕು. ಹಾಗಾಗಿ ಈಗ dandeli ಹಾಸ್ಪಿಟಲ್ನಲ್ಲಿ ಇವತ್ತು ರೆಡಿ ಆಗಿದಾವೆ, bed ಈಗಾಗಲೇ dandeli ರೆಡಿ ಅದಾವೆ.
Better
ತಪ್ಪಿ ಯಾರ ಪೇಷಂಟ್ ಬರಬಾರ್ದು, ಬರುವುದಿಲ್ಲ. ತಪ್ಪಿ ಬಂದ್ರು ಪೇಷಂಟ್ ಪೇಷಂಟ್ ತೊಂದರೆ ಇಮಿಡಿಯೇಟ್ಲಿ ಅಡ್ಮಿಟ್ ಆಗಬೇಕು. ಐದು ಪುರುಷರಿಗೆ ಬೆಡ್ಡು, ಐದು ಹೆಣ್ಮಕ್ಳಿಗೆ bed. Dandeli hospital,
medicine,
Haliyal hospital, Joida hospital. ಇದು ಪ್ರಥಮ ವ್ಯವಸ್ಥೆ. ಔಷಧಿ, ಕೋವಿಡ್ ಔಷಧಿ ಅಥವಾ ಇಂಜೆಕ್ಷನ್ಸ್ ಏನಿದೆ ನನಗೆ ಗೊತ್ತಿಲ್ಲ, ಅವೆಲ್ಲ ಅವಶ್ಯಕ ವ್ಯಾಕ್ಸಿನು ಅವಶ್ಯಕತೆ ಯಾವಿವೆ ಅವು ಹಾಸ್ಪಿಟಲ್ ಇರಬೇಕು.
vaccine.
ಇದು ತಾತ್ಕಾಲ ವ್ಯವಸ್ಥೆ ಮಾಡಿದರೆ ಒಳ್ಳೆಯದು. ಹಾಗಾಗಿ ನಿನ್ನೆ ನಾನು ಸಂದೇಶ ಹಲ್ಯಾಳ ಹಾಸ್ಪಿಟಲ್ ಕೊಟ್ಟೆ, dandeli ಹಾಸ್ಪಿಟಲ್ ಕೊಟ್ಟಿದ್ದೇನೆ, ಜೋಡ ಹಾಸ್ಪಿಟಲ್ ಕೊಟ್ಟಿದ್ದೇನೆ. ಈಗ ನಾ ಬಂದಿದ್ದು ಇವ್ರು ಏನು ಮಾಡಿದಾರೆ ಅನ್ನೋ ನೋಡ್ಲಿಕ್ಕೆ ಬಂದಿದ್ದೆ.
ಸೊ ನಾನೀಗ ಎಲ್ಲಿ ಇವರು ವ್ಯವಸ್ಥೆ ಮಾಡಿದಾರೆ ಅಲ್ಲಿ ವ್ಯವಸ್ಥೆ ನೋಡಿ ಅನಂತರ ರವಾನ ಆಗ್ತೇನೆ. ಆದರೆ ಮತ್ತೊಮ್ಮೆ ಹೇಳ್ತೇನೆ, ಮತ್ತೊಮ್ಮೆ ಹೇಳ್ತೇನೆ, ಯಾರೂ ಭಯ ಪಡಬೇಡ್ರಿ. ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಎಲ್ಲ ಥರದ ಕ್ರಮಗಳು ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯಾಕಂದ್ರೆ ಜನ ಭಯ ಜನ ಭಯಭೀತ ಆಗಬಾರ್ದು, ಆದರೆ ಜಾಗೃತಿ ಇರಬೇಕು. ಆಹಾರದಲ್ಲಿ, ನಡವಳಿಕೆಯಲ್ಲಿ ಸ್ವಚ್ಛತೆ ಬಹಳ ಮಹತ್ವದ್ದು.
ಸ್ವಚ್ಛತೆ.
ನಗರಸಭೆಯ ಜವಾಬ್ದಾರಿ ಇದೆ, ಅವರು ಮೆಸೇಜ್ ಕೊಟ್ಟಿದ್ದಾರೆ.
ನಾಳೆ ಮೀಟಿಂಗ್.
ನಗರಸಭೆ dandeli ಇರ್ಬೋದು, ನಗರಸಭೆ ಹಲ್ಯ ಇರ್ಬೋದು, ಅಥವಾ ತಾಲೂಕು ಪಂಚಾಯತ್ಗಳು ಇರ್ಬೋದು, ಹಲ್ಯಾಳ ಜೋಡ dandeli ಪಂಚಾಯತ್ಗಳು ಇರ್ಬೋದು, ಎಲ್ಲರೂ ತಮ್ಮ ತಮ್ಮ ಏರಿಯಾದಲ್ಲಿ ಸ್ವಚ್ಛತೆ ಕಾಯಬೇಕು. ಇದು ಬಹಳ ಮಹತ್ವದ್ದು, ಸ್ವಚ್ಛತೆ ಇರಬೇಕು ಮತ್ತು ಜನರು ಜಾಗೃತಿ ಇರಬೇಕು. ನಿಷ್ಕಾಳಜಿ ಯಾರು ಮಾಡಬಾರ್ದು. ಸಣ್ಣ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ತಗೊಳ್ಬೇಕು, ಸಣ್ಣ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ತಗೊಳ್ಬೇಕು. ಅದು ತಾಯಿಂದಿರ ಕೆಲಸ, ತಾಯಿ ತಂದೆಯವರ ಕೆಲಸ. ಹಾಗಾಗಿ ಆ ದಿಕ್ಕಿನಲ್ಲಿ ಸಾರ್ವಜನಿಕರು ಸಹಕರಿಸಬೇಕು. ಎಲ್ಲ ಡಾಕ್ಟರ್ಗಳು ನಿಷ್ಠೆಯಿಂದ ಜನರ ಸೇವೆ ಮಾಡ್ತಾ ಬಂದಿದ್ದಾರೆ. ಈ ಒಂದು ಕಾಲದಲ್ಲಿ ಸಹ ಹೊನ್ನಾವರ ಏನಾದ್ರು ದುರಂತ ಆದರೆ ಅದಕ್ಕೆ ಸಹಕರಿಸಬೇಕು. ನನ್ನ ವಿಶ್ವಾಸ ಇದೆ, ಇಲ್ಲಿ ಯಾವ ಕೇಸು ಆಗೋದಿಲ್ಲ, ಏನೂ ಆಗೋದಿಲ್ಲ ಅಂತ. ಬಟ್ ಜಾಗೃತಿ ಕ್ರಮ ತಗೊಳ್ಳೋದು ನಮ್ಮ ಜವಾಬ್ದಾರಿ. ನಮ್ಮ ಈಗ ಐದು ಜೆಂಟ್ಸ್ಗೆ ಐದು ಹೆಣ್ಮಕ್ಳಿದ್ದಾರೆ. ವಾರ್ಡ್ಸ್ ಮಾಡಿ, ಕೋವಿಡ್ ವಾರ್ಡ್ ಅಂತ ಮಾಡಿ, ಯಾರು ಪೇಷಂಟ್ ಯಾರು ಬರಬಾರ್ದು, ಬರುವುದಿಲ್ಲ, ಬಂದರೆ ಅಲ್ಲಿ ಅಡ್ಮಿಟ್ ಮಾಡಿ.
ಎಸ್, ಮಾಡ್ತೀವಿ. ಎಸ್,
ಔಷಧಿ ತಂದಿಟ್ಟೇನು
ಔಷಧ ನಮ್ಮ ಕಡೆ ಎಲ್ಲ ಇದಾವೆ ಸರ್ ಸ್ಟಾಕ್. ಇದು ಆಂಟಿ ವೈರಲ್ ಅಂತ ತರಿಸ್ಬೇಕು, ನಾವು ತರಿಸ್ತೀವಿ. ಆಮೇಲೆ ಹೊರಗಡೆಯಿಂದ ಮಾತಾಡಿಟ್ಟಿನಿ ಸರ್.
ಇವತ್ತು ಇವತ್ತರ ನಾಳೆ ಮಧ್ಯಾಹ್ನ ತನಕ ಎಲ್ಲ ಬರ್ಬೇಕು ನೋಡ್ರಿ.
ಎಸ್, ಅದೇ
ಯಾವುದೂ ಮೆಡಿಸಿನ್ ಇಲ್ಲ, ಮತ್ತೊಂದಿಲ್ಲ ಅಂತ ಪ್ರಾಬ್ಲಮ್ದಿಂದ ಅವಾಗ ನಾ ಭಾಳ ಸೀರಿಯಸ್ ತಗೊಳ್ತೇನೆ.
ಮ್ಯಾಕ್ಸಿಮಮ್
ತೊಂದರೆ ಆಗ್ಬೋದು, ಡಾಕ್ಟರ್ಸು ತೊಂದರೆ ಆಗ್ಬೋದು. ಇಷ್ಟು ಹೇಳಿದ್ರು ಮಾಡಿಲ್ಲ ಅಂದರೆ ಅದು ವೆರಿ ಸೀರಿಯಸ್.
ಈಗ ಕೋವಿಡ್ ಪರೀಕ್ಷೆ ಆಟೋಮೆಟಿಕ್ಲಿ ಅದಕ್ಕೆ ಸಂಬಂಧಪಟ್ಟಂತೆ.
ಕೋವಿಡ್ ಪರೀಕ್ಷೆ ಮಾಡ್ತಾ ಇದ್ದಾರೆ ಅವರು.
ಅದು ಆ ನಮೂನೆ ಲೋಡ್ ಬಂದಾಗ ಶುರು ಆಗುತ್ತೆ ಸರ್. ಅದು ಮಾಡ್ತೀವಿ ಸರ್.
ಕೋವಿಡ್ ಪರೀಕ್ಷೆ ಪ್ರಾರಂಭ ಮಾಡ್ರಿ, ಕೋವಿಡ್ ಪರೀಕ್ಷೆಯನ್ನು ಪ್ರಾರಂಭ ಮಾಡ್ಲಿಕ್ಕೆ ಹೇಳ್ತೇವೆ. ಆದರೆ ಎಸ್ಪೆಷಲಿ ಗರ್ಭಿಣಿಗಳು, ಮಹಿಳೆಯರು, heart patient, Asthma patients, ವಯಸ್ಕರು, ಇವರು ಹೆಚ್ಚಿನ ಕಾಳಜಿ ತಗೊಳ್ಬೇಕು.
ಹಾರ್ಟ್ ಪೇಷಂಟ್, ವಯಸ್ಸು, asthma patient.
ಹೆಚ್ಚಿನ ಜವಾಬ್ದಾರಿಯಿಂದ ಮನೆಯಲ್ಲಿ ಅವ್ರ ಕಡೆ ಹೆಚ್ಚಿನ ಗಮನ ಮನೆ ಜನ ಕೊಡಬೇಕು.